Hi guys, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? Welcome back to my new vlog, ApoorvaKannadavlogs. Yes guys, ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ಗೋಧಿನ ನೆನೆಸಿಟ್ಟಿದ್ದೆ. ನೆನೆಸಿ ಒಂದಿನ ಫುಲ್ಲು ನೈಟೆಲ್ಲ ನೆನೆಸಿ ಈಗ ಮೊಳಕೆ ಕಟ್ಟಿಟ್ಟಿದ್ದೆ. ನೋಡಿ ಯಾವ ಥರ ಆಗಿದೆ ಅಂತ. ಒಂದಿನ ನೆನೆಸಿ ಮೊಳಕೆ ಕಟ್ಟಿದ್ದು ಒಂದಿನ, ಟೋಟಲಾಗಿ 2 ದಿವಸ ಆಗಿದೆ. ನೋಡಿ ನೀವು ಯಾವ ಥರ ಬಂದಿದೆ ಅಂತ. ಆಲ್ರೆಡಿ ಅದರಲ್ಲಿ ಚೂರು ಚೂರೇ ಗ್ರೋತ್ ಆಗಿದೆ. ಮೊಳಕೆ ಕಟ್ಟಿದ್ನಲ್ಲ ಅದು ಬಂದಿದೆ ಮೊಳಕೆ ಚಿಕ್ಕ ಚಿಕ್ಕದಾಗೆ. ಇವಾಗ ಇದು ಥರ್ಡ್ ಡೇ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಮಣ್ಣು ಮತ್ತು ಪ್ಲೇಟ್ಸ್ ತೊಗೊಂಡು ಬಂದಿದ್ದೆ ನರ್ಸರಿಯಿಂದ. ಇವಾಗ ಆ ಪ್ಲೇಟಿಗೆ ಮಣ್ಣು ಹಾಕ್ಕೋತಾ ಇದ್ದೀನಿ ನೋಡಿ. ಮಣ್ಣು ಈ ಥರ ಕ್ಲೀನಾಗಿ ಹಾಕ್ಕೊಬೇಕು. ಫುಲ್ಲು ತಟ್ಟೆ ಫುಲ್ ಕವರ್ ಆಗೋ ಥರ ಮಣ್ಣು ಹಾಕ್ಕೊಂಡು ನೋಡಿ, ಈ ಥರ 2 ಪ್ಲೇಟ್ಗೂ ಮಣ್ಣು ಹಾಕ್ಕೋಬೇಕು ಈ ಥರ. ಮಣ್ಣು ಮಳೆ ಬಂದಿರೋದಕ್ಕೆ ಸ್ವಲ್ಪ ಎಲ್ಲ ಒದ್ದೆ ಒದ್ದೆ ಥರ ಇದೆ. ಆದರೂ ಪರವಾಗಿಲ್ಲ, ಏನಾಗಲ್ಲ, ಹಾಕ್ಕೋಬೋದು. ಹಾಕ್ಕೊಂಡಿದ್ದೀನಿ 2 ಪ್ಲೇಟ್ಗೆ. ಗೈಸ್, ಮಣ್ಣು ಕೂಡ ನಾನು ಕಾಸು ಕೊಟ್ಟು ತೊಗೊಂಬಂದೆ. ಆ ಮಣ್ಣು ಕೂಡ ಚೆನ್ನಾಗಿರಲಿಲ್ಲ, ಎಲ್ಲ ಕಸ ಕಡ್ಡಿ ಕಲ್ಲು ಎಲ್ಲ ಸಿಕ್ತಿತ್ತು. ಅದನ್ನೆಲ್ಲ ಸೈಡಿಗೆ ಎತ್ತು ಹಾಕ್ಕೊಂಡು ಹಾಗೆ ಹಾಕ್ಕೋತಾ ಇದ್ದೀನಿ ನೋಡಿ. ಇನ್ನು ನಾವು ಗೋಧಿ ತೊಗೊಳೋದು ಕೂಡ ಯಾವ ಥರ ತೊಗೊಬೇಕು ಅಂತ ತೊಗೊಳ್ತೀವಿ ಅಂತ ಅದು ಇಂಪಾರ್ಟೆಂಟ್ ಆಗುತ್ತೆ. ಅದು ಸೆಂಟ್ರಲೆಲ್ಲ ಬ್ರೇಕ್ ಆಗಿರುತ್ತಲ್ಲ, ಅದೆಲ್ಲ ತೊಗೊಬಾರ್ದು. ಅದೆಲ್ಲ ತೊಗೊಂಡ್ರೆ ಗಿಡ ಬರಲ್ಲ. ಇವಾಗ ನೋಡಿ, ಇದನ್ನ ಹಾಕ್ಕೋತಾ ಇದ್ದೀನಿ ಈ ಥರ. ತುಂಬ ದೂರ ದೂರನೂ ಹಾಕ್ಕೊಬಾರ್ದು, ತುಂಬ ಹತ್ತತ್ರನೂ ಹಾಕ್ಕೊಬಾರ್ದು. ಹತ್ತತ್ರ ಹಾಕ್ಕೊಂಡ್ರೆ ಕೊಳ್ತೋಗೋ ಚಾನ್ಸಸ್ ಇರುತ್ತೆ, ಚೆನ್ನಾಗಿ ಬರಲ್ಲ ಗಿಡ. ಆವಾಗ ಸ್ವಲ್ಪ ದೂರ ದೂರನೂ, ಜಾಸ್ತಿ ದೂರ ದೂರನೂ ಹಾಕ್ಬಾರ್ದು, ಸ್ವಲ್ಪ ದೂರ ಹಾಕ್ಕೊಂಡು ಈ ಥರ ಅದ್ರ ಮೇಲೆ ತಿರ್ಗಾ ಮಣ್ಣು ಹಾಕ್ತಾಯಿದ್ದೀನಿ. ಮಣ್ಣು ಹಾಕ್ಬಿಟ್ಟು ಸ್ಪ್ರೇ ಮಾಡ್ಕೊಬೇಕು ನೀರಲ್ಲಿ. ಈ ಥರ ನೋಡಿ, 2 ಪ್ಲೇಟ್ಗೂ ಅದೇ ಥರ ಮಾಡ್ತೀನಿ. ಗೋಧಿ ಹಾಕೋಕ್ಕೆ ಮುಂಚೆ ಮಣ್ಣು ಹಾಕಿದ್ಮೇಲೆ ವಾಟರ್ ಸ್ಪ್ರೇ ಮಾಡಬೇಕು. ನಾನು ಮರ್ತೋಯ್ತು ಅದನ್ನು, ಆಮೇಲೆ ಲಾಸ್ಟಲ್ಲಿ ಮಾಡ್ಕೋತೀನಿ ನಾನು ಅದನ್ನು. ಈ ಥರ 2 ಪ್ಲೇಟ್ಗೂ ಹಾಕ್ತಾಯಿದ್ದೀನಿ ಗೈಸ್. ನೋಡಿ ಯಾವ ಥರ ಬಂದಿದೆ ಅಂತ. ನಿಮ್ಗೆ ದಿನ ಅಪ್ಡೇಟ್ ಕೊಡ್ತಾ ಇರ್ತೀನಿ ನಾನು, ಯಾವ ಥರ ಬರುತ್ತೆ ಡೇ ಬೈ ಡೇ. ಇನ್ನೊಂದು 6-7 ಡೇಸ್ ಇದೆ ಹಬ್ಬಕ್ಕೆ, ಸೊ ಅಷ್ಟರಲ್ಲಿ ಬರುತ್ತೆ ಅಂತ ಮಾಡ್ತಾಯಿದ್ದೀನಿ ನಾನು. ಎಸ್ ಗೈಸ್, ನೋಡಿ ಈ ಥರ ಹಾಕ್ಕೋತಾ ಇದ್ದೀನಿ ನೋಡಿ. ಜಾಸ್ತಿ ದೂರನೂ ಇಲ್ಲ, ಜಾಸ್ತಿ ಹತ್ರನೂ ಇಲ್ಲ, ಮೀಡಿಯಮ್ಮಾಗೆ ಪ್ಲೇಟ್ ಕವರ್ ಆಗೋಷ್ಟು ಹಾಕ್ಕೋತಾ ಇದ್ದೀನಿ. ಇನ್ನು ಎಷ್ಟು ಪ್ಲೇಟ್ಸ್ ಬೇಕಾದ್ರೂ ಮಾಡ್ಕೋಬೋದು ನಾವು ಇದೇ ಥರನೇ. ಎಷ್ಟು ಮಾಡಿದ್ರು, ಎಷ್ಟು ಹಾಕ್ಕೊಂಡು ಇಟ್ಕೊಂಡ್ರೂ ತುಂಬ ಚೆನ್ನಾಗಿ ಕಾಣುತ್ತೆ ದೇವ್ರ ಹತ್ರ. ನಾನಿಲ್ಲಿ 2 ಪ್ಲೇಟು 2 ಬಾಕ್ಸ್ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ದಿನ ಅಪ್ಡೇಟ್ ಕೊಡ್ತೀನಿ ಯಾವ ಥರ ಬಂದಿದೆ ಗ್ರೋತು ಅಂತ. ಎಸ್ ಗೈಸ್, ಇರುವೆ, ಪಾರಿವಾಳ, ಇಲಿ ಅದೆಲ್ಲ ತಿಂದ್ಬಿಡುತ್ತೆ. ಟೆರೆಸಲ್ಲಿ ಇಕ್ಕಿದ್ರೆ ಹುಷಾರಾಗಿ ನೋಡ್ಕೊಳ್ಳಿ ಪಾರಿವಾಳ ಹತ್ರ. ಇನ್ನು ಆಚೆ ಇಟ್ಟರೆ ಇರುವೆ ಮತ್ತು ಇಲಿಗ್ಲಿ ಇಲ್ದಿರೋ ಕಡೆ ಇಟ್ಕೊಳ್ಳಿ. ಆಲ್ರೆಡಿ 2 ದಿವಸ ಆಗಿದೆ, ಇನ್ನೊಂದು 6 ದಿವಸ, 6 ದಿವಸದೊಳಗಡೆ ಬಂದ್ಬಿಡುತ್ತೆ ಗೈಸ್. ಇನ್ನು 6 ದಿವಸದವರೆಗೂ ಚೆನ್ನಾಗಿ ಕೇರ್ ಮಾಡಿದ್ರೆ ಚೆನ್ನಾಗಿ ಗ್ರೋತ್ ಆಗಿಬಿಡುತ್ತೆ. ಡೈಲಿ ಒಂದು ಸಲ ವಾಟರ್ ಸ್ಪ್ರೇ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ ನೋಡಿ. ಇನ್ನು ಇದಾಗಿತ್ತು ನನ್ನ ಈ ದಿನದ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಯಿತು please like, share, comment, subscribe ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿ, ನನ್ನ ವ್ಲಾಗ್ ನೋಡ್ತಾ ಇರಿ. Thank you for watching. See in the next vlog. Bye bye.